ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ ಬರ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಪ್ಲೀಸ್ ಹೊಸದಾಗಿ ನೋಡ್ತೀರಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿರಿ ಅಥವಾ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂಥವ್ರಿಗೆ ಈ ಮಾತು ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಅದೇನಪ್ಪ ಅಂತಂದ್ರೆ, ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಒನ್ ಇಯರ್ ಕಂಪ್ಲೀಟ್ ಆಯ್ತು ರೀ ಫ್ರೆಂಡ್ಸ. ಆದರೆ ಒನ್ ಇಯರಲ್ಲಿ ನಾನು ನೆಟ್ಟಾಗ ವಿಡಿಯೋ ಹಾಕಿಲ್ಲ ರೀ. ಹಾಗಾಗ್ಬಿಟ್ಟು ಇನ್ನೂ ಇಲ್ಲೇ ಇದ್ದೆ ನೋಡಿರಿ ಫ್ರೆಂಡ್ಸ. ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ನಾವು ಡೈಲಿ ವಿಡಿಯೋ ಹಾಕಿದ್ರೆ ಮತ್ತು ಅದಕ್ಕೆ ತಮ್ನೇಲು ಟೈಟಲು ಚೆನ್ನಾಗಿ ಕೊಟ್ರೆ ಚಲೋ ವಿಡಿಯೋ ಓಡ್ತಾವೆ ಮತ್ತು ಅದಕ್ಕೆ ಸಕ್ಸಸ್ಸು ಸಿಗ್ತದಂತ ಹೇಳ್ಬೋದು ರೀ. ಆದ್ರೆ ನಾನು ಮಾಡಿದ ತಪ್ಪು ಏನಪ್ಪ ಯೂಟ್ಯೂಬ್ನಲ್ಲಿ ಅಂತಂದ್ರೆ, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡ್ರಿ, ಸ್ವಲ್ಪ ವಾಚ್ ಅವರು ಕಂಪ್ಲೀಟ್ ಆಗ್ತೈತ್ರಿ. ಎರಡು ಸಾವಿರ ಸನಿಕೆ ಆಗಿತ್ತು ಮೂರು ನಾಲ್ಕು ತಿಂಗಳಲ್ಲಿ. ಆದ್ರೆ ನಾನು ಇಲ್ಲಿ ಏನು ಮೇನ್ ತಪ್ಪು ಮಾಡೀನಿ ಅಂತಂದ್ರೆ, ವಿಡಿಯೋನ ಡಿಲೀಟ್ ಮಾಡೀನಿ ರೀ. ಯಾಕಂದ್ರೆ ಮನೆಯಲ್ಲಿ ಮನಸ್ತಾಪಗಳು, ಅದರ ವಿಡಿಯೋ ಬಗ್ಗೆ ಆಗಲಿ, ಯೂಟ್ಯೂಬ್ ಬಗ್ಗೆ ಆಗಲಿ, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಲಿ, ಇದು ಯಾವುದ್ರ ಬಗ್ಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಮಾಡ್ತಾಯಿದ್ದೀನಿ ಅಂತ ಇದ್ರ ಬಗ್ಗೆದಾಗ ಯಾವುದು ಏನೋ ಆ ಭೇದ ಭಾವ ಬಂದಿಲ್ಲ ರೀ. ಹಾಗೆ ಮನೆ ಪ್ರಾಬ್ಲಮ್ ಸಲುವಾಗಿ ನಾನು ವಿಡಿಯೋನೇ ಬೇಡ, ಏನೂ ಬೇಡಪ್ಪ, ಜೀವನನೇ ಸಾಕು, ಏನೂ ಬೇಡ, ಎದಕ್ಕೆ ಬೇಕು ಇವೆಲ್ಲ ನನ್ಗೆ ಅಂತ ಫುಲ್ಲು ಡಿಪ್ರೆಷನ್ ಮೋಡಲ್ಲಿ ಹೋಗ್ಬಿಟ್ಟು ಟೆನ್ಷನಿಂದ ನಾನು ವಿಡಿಯೋಗಳು ಡಿಲೀಟ್ ಮಾಡೀನಿ ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಯಾಕೆ ಇಷ್ಟು ದಿವಸದ್ದು ಇವತ್ತು ಹೇಳಕತ್ತೀನಿ ನೋಡ್ರಿ. ಏನೋ ಟೆನ್ಷನಿಂದ ನಾನು ವಿಡಿಯೋಗಳು ಡಿಲೀಟ್ ಮಾಡೀನಿ ರೀ. ಎರಡು ಸರ್ತಿ ಹಾಗೆ ಆಗ್ಯಾವ್ರಿ ಫ್ರೆಂಡ್ಸ. ಇಲ್ಲ ಅಂತಂದ್ರೆ ನಾನು ಇಲ್ಲಿವರೆಗೂ ಏನೋ ಒಂದು ಸಕ್ಸಸ್ಸು ಕಾಣ್ಬೋದಿತ್ತು. ಆದ್ರೆ ಕಾಣ್ಲಕ್ಕ ಕಾರಣ ಇದೇ ನೋಡ್ರಿ, ನಾನು ಇಲ್ಲೇ ಇರೋಕ್ಕೆ ಕಾರಣ ಇದೇ ಫ್ರೆಂಡ್ಸ. ಟೆನ್ಷನಿಂದ ನಾನು ವಿಡಿಯೋಗಳೆಲ್ಲ ಡಿಲೀಟ್ ಮಾಡಿ, ಬ್ಯಾಡಪ್ಪ ಜೀವನನೇ ಸಾಕು, ಇದೆಲ್ಲ ಸಾಧಿಸಿ ಯಾರಿಗಿಡಬೇಕು, ಏನು ಮಾಡಬೇಕು ಅಂತ ಒಂದು ಸ್ವಲ್ಪ ನೋವಿನಿಂದ ದುಃಖದಿಂದ ನಾನು ವಿಡಿಯೋ ಎಲ್ಲ ಡಿಲೀಟ್ ಮಾಡಿ ನೋಡ್ರಿ ಫ್ರೆಂಡ್ಸ. ನಾನು ಮಾಡಿರೋ ಥರ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಏನೋ ಒಂದು ಸಕ್ಸಸ್ ಕಾಣ್ಬೇಕಂತ ಮಾಡಿರ್ತೀರಿ, ಆದ್ರೆ ನಾವು ಮುಂದಿಟ್ಟು ಹೆಜ್ಜೆನ ಹಿಂದೆ ಹಿಂದಕ್ಕೆ ಕಿತ್ತಿಡಬಾರ್ದ್ರಿ. ಮುಂದೆ ಒಯ್ಬೇಕೇ ಹೊರತು ಹಿಂದಕ್ಕಂತೂ ತರಬಾರ್ದ್ರಿ. ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ನಾವು ಮುಂದೆ ಎಳ್ಯೋಕೆ ಸ ಪ್ರಯತ್ನ ಪಡ್ಬೇಕ್ರಿ. ನಾವು ಹಿಂದೆ ಎಳ್ಕೊಂಡ್ರೆ ಹಿಂದೆ ಕಾಲು ಎಳೆಯೋರು ಎಷ್ಟೋ ಜನ ಇರ್ತಾರೆ, ಮತ್ತು ಆಡ್ಕೊಂಡೋಗೋರು ಎಷ್ಟೋ ಜನ ಇರ್ತಾರೆ. ಆಯ್ತು ನೋಡಿ, ಇವಳ್ದು ಮೂರು ದಿನದೇ ಸಂತಿ, ಮೂರು ದಿನಕ್ಕೆ ಮತ್ತೆ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕುಂತ್ಲು, ಏನು ಮಾಡ್ತಿಲ್ಲ, ಹಾಗೆ ಹಿಂಗೆ ಅಂತ ಅಂತಾರೆ ಫ್ರೆಂಡ್ಸ್. ಹಾಗಾಗಿ ನಾವು ಏನೇ ಒಂದು ಸಾಧಿಸ್ಬೇಕು, ಸಕ್ಸಸ್ ಕಾಣ್ಬೇಕಂದ್ರೆ ಆ ಸಕ್ಸಸ್ ಕಡೆ ನಮ್ಮ ಗುರಿ ಇರಬೇಕು. ಆ ಕಡೆ ಈ ಕಡೆ ಯಾವ ಕಡೆನೂ ನಾವು ಕಿವಿ ಕೊಡಬಾರ್ದು ಮತ್ತು ಕಣ್ಣು ಇಡಬಾರ್ದು ಫ್ರೆಂಡ್ಸ. ನಮ್ಮ ಗುರಿ ಕಡೆ ನಮ್ಮ ಮನಸ್ಸು, ನಮ್ಮ ಕಿವಿ, ಕಣ್ಣು, ನಮ್ಮ ಎಲ್ಲಾನು ನಮ್ಮ ಗುರಿ ಕಡೆ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ಆ ಕಡೆ ಈ ಕಡೆ ಇದ್ರೆ ನಾವು ಬೆಳೆಯೋಕೆ ಜೀವನದಲ್ಲಿ ಎಂದೂ ಸಾಧ್ಯ ಇಲ್ರಿ. ಹಾಗಾಗ್ಬಿಟ್ಟು ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ರಿ. ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಂಡವರು, ಹೊಸದಾಗಿ ಯೂಟ್ಯೂಬರು ಯಾರೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರ ಅಥವಾ ಮಾಡಿದ್ರ ಅವ್ರಿಗೆ ಈ ಮಾತ್ರಿ ಫ್ರೆಂಡ್ಸ. ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರ್ತೀರಿ, ವಿಡಿಯೋ ದಿನಾ ಹಾಕಿರ್ತೀರಿ, ಯಾವುದೇ ಕಾರಣಕ್ಕೂ ಪ್ಲೀಸ್ ವಿಡಿಯೋನ ಡಿಲೀಟ್ ಮಾಡಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ಈಗ ನಾನು ಅನುಭವಿಸ್ತಾ ಇರೋ ನೋವು ನನಗೆ ಗೊತ್ತ್ರಿ. ಈಗ ಒಂದು ಸರ್ತಿ ನಾವು ವಿಡಿಯೋ ಡಿಲೀಟ್ ಮಾಡಿದ್ರ ಮತ್ತು ನಾವು ಪೂರ್ತಿ ವಾಚ್ ಅವರ್ ಕಂಪ್ಲೀಟ್ ಮಾಡೋಕೆ ವರ್ಷಗಳೇ ಬೇಕಂತ ಹೇಳ್ಬೋದು ರೀ. ನಾವು ವರ್ಷಗಟ್ಟಲೆ ದುಡಿದ್ರು ಅದು ಇದಾಗಲ್ಲ ರೀ, ವಾಚರ್ ಕಂಪ್ಲೀಟ್ ಆಗಂಗಿಲ್ಲ ನೋಡ್ರಿ. ಹಂಗಾಗ್ಬಿಟ್ಟು ಒಂದು ಸರ್ತಿ ನಾವು ಡಿಲೀಟ್ ಮಾಡಿದ್ರೆ ವಿಡಿಯೋ ಮತ್ತು ನಾವು ಏನಂತಾರಲ್ರಿ, ಒಂದು ಸರಿ ಕಳ್ಕೊಂಡು ನಂಬಿಕೆ ಮತ್ತೆ ಎಷ್ಟು ಸರಿ ಬೇಕಂದ್ರು ನಾವು ಎಷ್ಟೇ ಒಳ್ಳೇದು ಮಾಡಿದ್ರು ಬೇಗ ಬರಂಗಿಲ್ಲ ರೀ. ಹಂಗೆ ನಾವು ಒಂದು ಸರ್ತಿ ವಿಡಿಯೋನ ಎಲ್ಲ ಡಿಲೀಟ್ ಮಾಡಿದೀವಿ ಅಂತಂದ್ರೆ ಫ್ರೆಂಡ್ಸ, ನಾವು ಎಷ್ಟೇ ಒಳ್ಳೆ ವಿಡಿಯೋ ಹಾಕಲಿ, ಎಷ್ಟೇ ಏನೇ ಮಾಡಲಿ, ವಾಚರ್ ಕಂಪ್ಲೀಟ್ ಆಗಕ್ಕೆ ಆತದ್ರಿ, ಆಗಲ್ಲ ಅಂತಿಲ್ಲ, ಆತದ. ಅದ್ರ ಲೇಟು ಲೇಟಾಗಿ ಆತದಂತ ಹೇಳ್ಬೋದು ರೀ. ಹಾಗಾಗಿ ನಾನು ಹೇಳಕತ್ತೀನಿ ನೋಡ್ರಿ, ಯಾರು ಈ ಥರ ಮಾಡಕ್ಕೆ ಹೋಗ್ಬಿಡ್ರಿ. ವಿಡಿಯೋ ಹಾಕ್ರಿ, ನಿಮ್ಮಿಂದ ಹಾಕೋಕ್ಕಾಗಿಲ್ಲ ಅಂದ್ರೆ ಇರೋ ವಿಡಿಯೋನ ಹಾಗೆ ಬಿಡ್ರಿ, ಡಿಲೀಟ್ ಅಂತೂ ಮಾಡಕ್ಕೆ ಹೋಗ್ಬಿಡ್ರಿ. ಇವತ್ತಿಲ್ಲ ನಾಳೆ ಅದು ವಾಚ್ ಅವರ್ ಕಂಪ್ಲೀಟ್ ಆಗೇ ಆಗ್ತದೆ ರೀ. ಹಾಗಾಗ್ಬಿಟ್ಟು ಯಾವುದೇ ಕಷ್ಟ ಇರಲಿ, ಪ್ರಾಬ್ಲಮ್ ಇರಲಿ, ಮಾಡ್ಬೇಕಂತ ಒಂದು ಸ್ವಲ್ಪ ಮಾಡಿರ್ತೀರ, ಅದ್ರ ಬಿಡಕ್ಕಂತೂ ಹೋಗ್ಬೇಡ್ರಿ, ಡಿಲೀಟ್ ಅಂತೂ ಮಾಡಬೇಡ್ರಿ. ನಂತರ ನೀವು ಮಾಡಬೇಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ನಾನು ಏನೋ ಒಂದು ಕನಸು ಅನ್ ನನ್ನ ಕನಸು ನನಸಾಗ್ಬೇಕಂದ್ರೆ ಅದು ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಸಹಕಾರ ಬೇಕು ಅಂತ ಕೇಳ್ಕೊತೀನಿ ರೀ. ಹಾಗಾಗಿ ನಾನು ದಿನ ಒಂದಾದರೂ, ನಂಗೆ ಎಷ್ಟೇ ಕಷ್ಟ ಆಗಲಿ, ನಾನು ಒಂದಾದರೂ ವಿಡಿಯೋ ಹಾಕಬೇಕು ಅಂತ ಹಾಕಕತ್ತೀನಿ ರೀ. ಶಾರ್ಟ್ ವಿಡಿಯೋನು ಮಾಡ್ತೀನಿ ರೀ. ಬೆಳಗ್ಗೆ ನಾನು ಡ್ಯೂಟಿಗೆ ಹೋಗೋ ಮುಂಚೆ ಒಂದೆರಡು ವಿಡಿಯೋ ಮಾಡ್ತೀನಿ ರೀ. ಮತ್ತು ಬರೋ ಟೈಮಲ್ಲಿ ಯಾರು ಇಲ್ಲದೆ ಇರೋ ಟೈಮಲ್ಲಿ ಇದ್ದಾಗ ನಂಗೆ ಅಷ್ಟೊಂದು ಧೈರ್ಯ ಆಗಂಗಿಲ್ಲ ರೀ. ಎಲ್ಲರೂ ಇದ್ದರೆ ನಂಗೆ ವಿಡಿಯೋ ಮಾಡೋಕೆ ಅಷ್ಟೊಂದು ಮನ್ಸು ಆಗಂಗಿಲ್ಲ ನೋಡ್ರಿ. ರಸ್ತೆಯಲ್ಲಿ ಯಾರು ಇಲ್ಲದೆ ಇರೋ ಟೈಮಲ್ಲಿ ನಾನು ವಿಡಿಯೋ ಮಾಡ್ಕೊಂಡು ಬರ್ತೀನಿ ರೀ. ಶಾರ್ಟ್ ವಿಡಿಯೋ ರೀ ಮಾಡ್ತೀನಿ ನೋಡ್ರಿ. ಹೆಂಗಾದರೂ ಮಾಡಿ ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತೈದಂತೂ ಮುಗಿಯಕ್ಕೆ ಬಂತು ರೀ. ಅದ್ರ ಏನೋ ರೀ, ಮುನ್ನ ಬರೋ ಏಪ್ರಿಲ್ ಒಳಗಡೆ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಅದಕ್ಕೆ ಎಲ್ಲ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಸಹಕಾರ ಮತ್ತು ನಿಮ್ಮ ಒಂದು ಸಪೋರ್ಟು ಇರಬೇಕಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟ್ ಇದ್ರನ ನಾನು ಅಂದ್ಕೊಂಡಿದ್ದ ಕನಸು ನನ್ಸಾಗಕ್ಕೆ ಸಾಧ್ಯ ರೀ ಫ್ರೆಂಡ್ಸ. ಹಾಗಾಗಿ ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ, ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ ರೀ. ಈಗ ನಾನು ಡೈಲಿ ಎಷ್ಟೇ ಕಷ್ಟ ಆದರೂ ಕೆಲಸದಿಂದ ಬಂದು ನಂಗೆ ಅಡುಗೆ ಮಾಡೋಕೆ ಇಷ್ಟು ಸಾಕಾಗಿರ್ತದೆ ಅಂಥದ್ರಲ್ಲಿ ವಿಡಿಯೋನು ಮಾಡ್ತೀನಿ ರೀ. ಯಾಕಂತಂದ್ರೆ ನಿಮ್ಮ ಒಂದು ನಂಬಿಕೆ ರೀ, ನೀವು ನಾನು ನಿಮ್ಮ ಮೇಲಿಟ್ಟಿರೋಂಥ ನಂಬಿಕೆ ರೀ. ಇವತ್ತೆಲ್ಲ ನಾಳೆ ನನಗೆ ಬೆಳೆಸ್ತಾರ, ಉಳಿಸ್ತಾರ, ಬೆಂಬಲಿಸ್ತಾರ ಅಂತ ಅಂದ್ಕೊಂಡು ವಿಡಿಯೋನ ಮಾಡಕತ್ತೀನಿ ರೀ. ಆದ್ರೆ ನಾವು ನಮ್ಮ ಶ್ರಮಕ್ಕೆ ಒಂದಲ್ಲ ಒಂದು ದಿವಸ ಪ್ರತಿಫಲ ಸಿಕ್ಕೇ ಸಿಗ್ಬೇಕು ರೀ, ಸಿಕ್ಕೇ ಸಿಗ್ತದೆ. ಹಾಗಾಗ್ಬಿಟ್ಟು ಕಷ್ಟಪಡಬೇಕು. ಕಷ್ಟಪಟ್ಟರೆ ಒಂದಲ್ಲ ಒಂದು ದಿವಸ ನಿಜವಾಗ್ಲೂ ನಾವು ಶ್ರಮ ಪ ಪಟ್ಟ ಇದಕ್ಕೆ ನಮ್ಗೆ ದೇವ್ರ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ರೀ, ಮೋಸ ಅಂತೂ ಮಾಡಂಗಿಲ್ಲ ರೀ. ಹಾಗಾಗಿ ನಾನು ಒಂದು ನಂಬಿಕೆ ಮೇಲೆ, ಒಂದು ದೇವರ ನಂಬಿಕೆ, ಒಂದು ನನ್ನ ಯೂಟ್ಯೂಬ್ ಫ್ಯಾಮಿಲಿ ನಂಬಿಕೆ ಮೇಲೆ ವಿಡಿಯೋನ ಹಾಗೆ ಹಾಕಕತ್ತೀನಿ ರೀ, ಕಂಟಿನ್ಯೂ ಮಾಡಕತ್ತೀನಿ. ಪ್ಲೀಸ್ ನನ್ನ ಮೇಲೆ ದಯ ಇರಲಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ ಫ್ರೆಂಡ್ಸ್. ಇವತ್ತಿ ಇವತ್ತಾಗಿತ್ತು ಇವತ್ತಿನ ಲಾಗೊಳಗೆ ಇಷ್ಟ ಆಗಿತ್ತು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ಲಾಗೊಳಗೆ. ಇಷ್ಟು ಹೇಳೋದೈತ್ರಿ, ಹಾಗಾಗಿ ವಿಡಿಯೋ ಮಾಡಿ ನೋಡ್ರಿ. ಇವತ್ತೇನು ರೆಸಿಪಿ ಇಲ್ರಿ, ಈ ಮಾತು ಇಲ್ಲಿಗೆ ಮುಗಿಸ್ತೀನಿ ರೀ. ಮಾತಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ, ಮತ್ತು ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ ರೀ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ಲಾಗೊಳಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ.